ಸರ್ ನಿನ್ನೆ ದೆಹಲಿಯಲ್ಲಿ ಕಾಂಗ್ರೆಸ್ ಅವರು ಪ್ರತಿಭಟನೆ ಇತ್ತು ಅಲ್ಲಿ ಮಾಂಸದೂಟವನ್ನ ಮಾಡಿಬಿಟ್ಟು ನೇರವಾಗಿ ಸುತ್ತೂರು ಮಠಕ್ಕೆ ಬಂದು ಗದ್ದೆಗೆ ಪೂಜೆ ಮಾಡಿದ್ದಾರೆ ಸಿ ಎಂ ಅವರು ಹೋಮ್ ಮಿನಿಸ್ಟರ್ ಎಲ್ಲರೂ ಕೂಡ ನಾನು ಅದಕ್ಕೆ ರಿಯಾಕ್ಷನ್ ಕೊಡೋಕೆ ಇಷ್ಟಪಡೋದಿಲ್ಲ ಅದು ಅವರವರು ಸಂಬಂಧಪಟ್ಟದ್ದು ಅದು ಆ ರೀತಿ ನಡ್ಕೊಡುವಂಥದ್ದು ಸರಿಯಲ್ಲ ಅಷ್ಟು ನರೇಂದ್ರ ಮೋದಿಜಿಯವರು ಇಡೀ ದೇಶದ ಎಲ್ಲ ಜನರಿಗೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿ ಅಂತ ಕೊಡೋದಕ್ಕೆ ಐತಿಹಾಸಿಕ ತೀರ್ಮಾನ ತಗೊಂಡಿದ್ದಾರೆ ಇದು ಬಡವರು ಬಲ್ಲಿದರು ಅಂತಿಲ್ಲ ಎಲ್ಲ ವರ್ಗದ ಜನರು ಸಹ ಈ ಅಕ್ಕಿಯನ್ನು ಕೊಳ್ಬೋದು ಇದರಿಂದ ಇವತ್ತೇನು ಐವತ್ತು ರೂಪಾಯಿ ಅಕ್ಕಿ ಇದೆ ಅದು ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾ ಇರೋವಂಥದ್ದು ಒಂದು ಐತಿಹಾಸಿಕ ನಿರ್ಧಾರ ಎಲ್ಲ ವರ್ಗದ ಜನರಿಗೆ ಇದನ್ನು ತುಂಬ ಅನುಕೂಲ ಆಗುತ್ತೆ ಇವರೆಲ್ಲ ಗ್ಯಾರಂಟಿಗಳಿಗೂ ಹೋಲಿಕೆ ಮಾಡಿದರೆ ಇದೊಂದು ಐತಿಹಾಸಿಕ ತೀರ್ಮಾನ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ ಇವತ್ತು ಸುತ್ತೂರು ಶ್ರೀಗಳವರ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮುರುಗೇಶ್ ನಿರಾಣಿಯವರು ಬರ್ತಾರೆ ಅಲ್ಲಿಂದ ಹೆಲಿಕಾಪ್ಟ್ರಲ್ಲಿ ದಾವಣಗೆರೆಗೆ ಹೋಗಿ ಅಲ್ಲಿಂದ ಬೀದರ್ಗೆ ಹೋಗಿ ನಾಳೆ ವಾಪಸ್ ಬರ್ತೀವಿ